ನಾನು ಹೇಳ್ತಾ ಇದ್ದೀನಲ್ಲಪ್ಪ, ಬಿಜೆಪಿ ಸ್ಪೋಕ್ಸ್ಮನ್ ಕುಮಾರಸ್ವಾಮಿ ಅವರು ಆಗಿದ್ದಾರೆ. ನನಗೆ ದೇವೇಗೌಡರು ಪಾಪ ಇಷ್ಟು ನೋವು ತರ್ತಾರೆ ಅಂತ ನನಗೆ ನಾನು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ದೇವೇಗೌಡರ ಸಿದ್ಧಾಂತ ನಾನು ಗಮನಿಸಿದ್ದೀನಿ, ವಾಚ್ ಮಾಡಿದ್ದೀನಿ.
ಸರ್, ದೆಹಲಿಯಲ್ಲಿ ದೇವೇಗೌಡರು ಮಾತಾಡಿದ್ದಾರೆ, ಕುಮಾರಸ್ವಾಮಿ ಅವರು ಕೇಸರಿ ಶಾಲ್ ಹಾಕೋಬಾರ್ದಿತ್ತು, ನಾನಂತೂ ಹಾಕೊಳ್ಳಲ್ಲ ಕೇಸರಿ ಶಾಲು, ಅವರ ಪಕ್ಷದ ಶಾಲ್ ಹಾಕೊಳ್ಬೇಕಿತ್ತು ಅಂತ ದೇವೇಗೌಡರು ಹೇಳಿದ್ದಾರೆ ಸರ್.
ನಾನು ಹೇಳ್ತಾ ಇದ್ದೀನಲ್ಲಪ್ಪ, ಬಿಜೆಪಿ ಸ್ಪೋಕ್ಸ್ಮನ್ ಕುಮಾರಸ್ವಾಮಿ ಅವರು ಆಗಿದ್ದಾರೆ. ನನಗೆ ದೇವೇಗೌಡರು ಪಾಪ ಇಷ್ಟು ನೋವು ತರ್ತಾರೆ ಅಂತ ನನಗೆ ನಾನು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ದೇವೇಗೌಡರ ಸಿದ್ಧಾಂತ ನಾನು ಗಮನಿಸಿದ್ದೀನಿ, ವಾಚ್ ಮಾಡಿದ್ದೀನಿ. ಅವರು I think ಯಾಕೆ ಪಾಪ ಭಾಳ ಅವ್ರು ಏನು ಮಾಡ್ತೀನಿ ಮಕ್ಕಳಿಗೆ, ಬಹುಶಃ ನಮ್ಗೆ ನಮಗೂ ವಯಸ್ಸಾದ್ಮೇಲೆ ನಮ್ಗೆ ಏನೇನು ಮನೆಗಳ ಪ್ರಾಬ್ಲಮ್ ಬರ್ತದೋ ನನಗೆ ಗೊತ್ತಿಲ್ಲ. ಬಟ್ ಈಗ ನೋಡಿದ್ರೆ ನನಗೂ ಭಯ ಆಯ್ತಾ ಇದೆ. ಸಿ ಸರ್ಕಮ್ಸ್ಟೆನ್ಸಸ್, ಪರಿಸ್ಥಿತಿ, ನಮ್ಮ ಸಿದ್ಧಾಂತ ನಾವೇನು ನಂಬ್ಕೊಂಡಿರ್ತೀವಲ್ಲ, ಮೇ ಬೇರು ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಹಂಗೆ ಮನುಷ್ಯನ ಕೂಡ ನಂಬಿಕೆ ಮುಖ್ಯ. ಸೊ ನಂಬಿಕೆ, ಆ ನಂಬಿಕೆ ಯಾವುದು ಒಂದು ಸಿದ್ಧಾಂತದ ಮೇಲೆ ನಾವು ನಂಬಿ ಕೆಲಸ ಮಾಡ್ತಾ ಇರ್ತೀವಿ, ಅದು ಚೇಂಜ್ ಆಗೋದಾಗ ಬಹಳ ಕಷ್ಟ.
ರಾಜಿ ರಾಜಿ ಆಗಿದ್ದಾರೆ ಅನ್ಸುತ್ತೆ ಸರ್.
ನಾನೇನು ಹೇಳೋದಿಲ್ಲ ಬಿಡಿ, ಅವ್ರಿಗೆ ಬಿಟ್ಟಿದ್ದು ದೊಡ್ಡವರು,
ಸರ್, ಕುಮಾರಸ್ವಾಮಿ ಅವರು ಇವತ್ತೊಂದು statement
So on the whole, on the whole,
ಅವ್ರು ಏನು ಹೇಳಿದ್ರು ಪ್ರಸಾದ ಅಂತ ಸ್ವೀಕಾರ ಮಾಡೋದು.
ಮಾಡಿದ್ದಾರೆ ಸರ್. ಕುಮಾರಸ್ವಾಮಿ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಕನಕಪುರದಲ್ಲಿ ಕಲ್ಲು ಹೊಡೆಯುವವರನ್ನ ತಗೊಂಡು ಬಂದು ಶಾಸಕರು ಸಂಸದರನ್ನಾಗಿ ಮಾಡಿದ್ರೆ ದೇಶ ಒಡಿತಾರೆ ಅಂತ.
ಆಯ್ತು ಬಿಡಿ, ಏನ್ ಮಾಡ್ತೀರಿ, ಕನಕಪುರ ಜನ ಕೇಳಿ.
so on the whole, do you think this budget has only favored North Indian states, the Hindi heartland?
ಹ್ಮ್ ಅವ್ರು ಹೊಡಿತಾ ಇರಲ್ಲ, ಅವರು ಅವ್ರ ಮನೆಯವರೆಲ್ಲ ಕಲ್ಲು ಹೊಡಿತಾ ಇದ್ರಲ್ಲ, ಕೊಡ್ಲಾ ಪಟ್ಟಿ? ಹಾ, ಕಾಯ್ತಿದ್ದೆ ಅಸೆಂಬ್ಲಿಲಿ, ಮೊನ್ನೆ ಲಾಸ್ಟ್ ಅಸೆಂಬ್ಲಿಲಿ ಕಾಯ್ತಾ ಇದೆ, ಎಲ್ಲ ತೆಗೆದುಕೊಂಡು ಮಡಿಕೊಂಡು ಕೂತಿದ್ದೆ.
ಸರ್, ಕಾರ್ಯಕರ್ತರ ನಿಗಮ ಮಂಡಳಿ ಡಿಲೇ ಆಗ್ತಾ ಇದೆ ಸರ್.
ನೋ ಡಿಲೇ, ಸ್ವಲ್ಪ ಟೈಮ್ ಇದೇನೋ ಈ ಬಜೆಟ್ ಬೇರೆ ನಡೀತಾ ಇದೆ. ಎರಡು ದಿನ ನಾನು ಚೀಫ್ ಮಿನಿಸ್ಟರ್ ಕೂತಿದ್ದು, ಎಲ್ಲ ಲಿಸ್ಟ್ ಬಂದಿದೆ, ಇನ್ನ ಮಾಡಬೇಕು. ಎಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ಎಲ್ಲ ಯಾರು ಡೈರೆಕ್ಷನ್ಸ್ ಕೊಡಬೇಕು ಕೊಟ್ಟಿದ್ದೀವಿ. ಕೆಲವೆಲ್ಲ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ಗೆ ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳಿಗೆ ಏನೇನು ಹೇಳಬೇಕು ಎಲ್ಲ ಹೇಳಿದ್ದೀವಿ ನಾವು.